ಸಿಎಂ ತವರು ಜಿಲ್ಲೆಯಲ್ಲಿ ನೀರಿಗೆ ಹಾಹಾಕಾರ. ಬೇಸಿಗೆ ಆರಂಭದಲ್ಲೇ ಶುರುವಾಯಿತು ನೀರಿನ ಸಮಸ್ಯೆ. ಖಾಲಿ ಕೊಡ ಹಿಡಿದು ಪ್ರತಿಭಟನೆ ನಡೆಸುತ್ತಿರುವ ಮಹಿಳೆಯರು. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಕರೋಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಕೇತಹಳ್ಳಿ ಗ್ರಾಮದ ಪರಿಶಿಷ್ಟ ಪಂಗಡ ಕಾಲೋನಿಯಲ್ಲಿ ಘಟನೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಹದೇವಪ್ಪ ಪ್ರತಿನಿಧಿಸುವ ಕ್ಷೇತ್ರ ಕರೋಹಟ್ಟಿ ಗ್ರಾಮ ಪಂಚಾಯಿತಿ ಮುಂಭಾಗ ಮಹಿಳೆಯರಿಂದ ಖಾಲಿ ಕೊಡ ಪ್ರದರ್ಶನ. ನೀರಿನ ಸಮಸ್ಯೆ ಬಗೆಹರಿಸುವಂತೆ ಅಧಿಕಾರಿಗಳಲ್ಲಿ ಮನವಿ.
ನಾವೇನು ಮಾಡಕ್ಕಾಗಲ್ಲ, ನಮ್ಗೆ ನೀರ್ ಕೊಡ್ರಪ್ಪ.
ನಮ್ಗ ಎರಡ್ ದಿನಕ್ಕೆ ಒಂದಿನ ಬಿಟ್ಕೊಡ್ರಿ, ಡೈಲಿ ಬಿಡಲ್ಲ ಅಂತೀರಲ್ಲ, ಎರಡ್ ದಿನಕ್ಕೆ ಒಂದ್ಸತಿ ಬಿಡ್ರಿ, ಸರಿನಪ್ಪ?
ನಿಮ್ಗೆ ಹೇಳ್ಬಿಡ್ತೀನಿ ಕಣ.
ನಮ್ ಬೀದಿಗೆ ಎರಡ್
ನಮ್ಮ ಮನೇಲಿ ನೋಡಿ ನಡ್ರಿ, ಯಾಕೆ ಗುಡಿ ಹಾಕಿದಾವ ನಾವು. ಇನ್ನ ನಾಲ್ಕು ದಿನ ಹಬ್ಬ ಅದಲ್ಲ, ಅದ್ ಏನ್ ಮಾಡೋದು?
ನಮ್ಗೆ ಡೈಲಿ ಬೇಡ, ಎರಡ್ ದಿನಕ್ಕೆ ಒಂದ್ಸತಿ.
ಹಾ, ಹೇಳಿ ಈಗ ನಮ್ಮ ಮನೆ.
ನೀರೇ ಬಿಡಲ್ಲ ಸರ್.
ನೀರೇ ಇಲ್ಲ.
ಏನ್ ಮಾಡಕ್ ಸರ್? ನೀರೇ ಬಿಡ್ತಿಲ್ಲ, ನೀರ್ ಬರಲ್ಲ.